ಸಾಲಿಗ್ರಾಮ ತಾಲೂಕಿನ ಸಾಲಿಗ್ರಾಮ ಪಟ್ಟಣದಲ್ಲಿರುವ ಈಶ್ವರ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಕಾಣದೆ ಪಾಳು ಬಿದ್ದಿದೆ. ಹೀಗಿರುವ ಶಾಸಕರಾದ ಡಿ ರವಿಶಂಕರ್ ಅವರು ಇತ್ತ ಗಮನ ಹರಿಸಿ ಆರು ತಿಂಗಳ ಒಳಗಾಗಿ ಮಾಡಿಸಿಕೊಡುವುದಿಲ್ಲವೆಂದರೆ ಗ್ರಾಮಸ್ಥರೇ ದೇಣಿಗೆ ಎತ್ತಿಕೊಂಡು ಮಾಡಿಸುವುದಾಗಿ ಸಾಲಿಗ್ರಾಮದ ಗ್ರಾಮಸ್ಥರಾದ ಕಿರಣ್ ಕುಮಾರ್ ಅವರು ಗಡುವು ನೀಡಿದ್ದಾರೆ.
ಆಗದ.
ನೆಟ್ ಆನ್ ಕರೋ.
ಒಂದ್ ನಿಮಿಷ ಸುಮ್ಮನೆ ನಿಂತ್ಕೋ ಇವನೇ, ಆಮೇಲೆ ಮಾಡಿವ್ರಲ್ಲ. ಇವೆಲ್ಲ ಪಾಳ್ ಬಿದ್ರೆ ಹೊಡ್ಕೊ ಮೊದ್ಲು.
ಸಾಲಿಗ್ರಾಮದ ಸಾಲಿಗ್ರಾಮದ ಪುರಾತನವಾದ ದೇವಸ್ಥಾನ ಹೊಯ್ಸಳ ಕಾಲದಿಂದ ಬಂದಿರೋದು. ಆದ್ರೂ ಅಭಿವೃದ್ಧಿ ಕಾಣ್ತಾ ಇಲ್ಲ. ಮಾಡಿಸ್ತೀವಿ ಅಂತ ಹೇಳಿ ಎಲ್ಲ ಬಿಚ್ಚಿ ಮಡಗ್ಸಿದ್ರಿ. ಐದಾರು ವರ್ಷ ಆದ್ರೂ ಇನ್ನೂ ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ. ದೇವರು ಮಾತ್ರ ಇಲ್ಲಿ ಆಚೆ ಕಡೆ ಬಿದ್ದಿದೆ. ಶಾಸಕರು ಇದನ್ನ ಗಮನ ಹರಿಸಿ ಇದನ್ನ ಒಳ್ಳೆ ಪುನರ್ ಇದು ಮಾಡಿಸ್ಕೊಡ್ಬೇಕು ಅಂತ ಕೇಳಿಸ್ತೀನಿ.
ಇದು ಎಷ್ಟು ವರ್ಷದಿಂದ ಹಿಂಗೆ ಬಿದ್ದಿದೆ?
ಏಳು ಎಂಟು ವರ್ಷ ಆಯ್ತು. ಶೇಷಣ್ಣ ಅವರೇ ಮಾಡಿಸ್ಕೊಡ್ತೀವಿ ಅಂತ ಮಾಡಿದ್ದು, ಅವ್ರು ಮಾಡ್ಕೊಡ್ತಾ ಇದ್ರು.
ಅವರೇ ಮಾಡ್ಸಿರೋದು.
ಈಗ ಇವ್ರಿಗೆ ಅಧಿಕಾರ ಸಿಕ್ಕೈತೆ. ಅಧಿಕಾರ ಸಿಕ್ಕಿದ್ಮೇಲೆ ಇವ್ರನ್ನೇ ಕೇಳ್ಕೋಬೇಕಲ್ಲ ನಾವು. ಹಾಗಾಗಿ ಇವ್ರಾರು ನಿಂತು ಮಾಡಿಸ್ಕೊಡ್ಲಿ ಅಂತ
ಇವ್ರ ಹತ್ರ ಏನಾರ ಹೋಗಿದ್ರಾ ನೀವು?
ಎಲ್ಲ ಕೇಳ್ಕೊತಾ ಇದೀವಿ.
ಹಾಂ.
ಆದ್ರೂ ಬರೀ ಆಶ್ವಾಸನೆ ಅಷ್ಟೇ.
ಮುಂದಿನ ದಿನಗಳಲ್ಲಿ ಇದು ಮಾಡಲಿಲ್ಲ ಅಂದ್ರೆ ಏನು ಇದು ಮಾಡ್ಕ ಕ್ರಮ ತಗೋತೀರ ನೀವು?
ಎಲ್ಲ ನೀವೇ ಜನಗಳು ಕೇಳ್ಕೋಬೇಕಷ್ಟೇ, ಜನಗಳು ನೋಡ್ ಕಲ್ತ್ಕೋಬೇಕಷ್ಟೇ.
ಊರ್ನ ಸೇರಿಸಿ ಎಲ್ಲ ಮಾಡ್ಕೊಂಡಾರ ಮಾಡಿ.
ನಾವು ಊರ್ ಜನಗಳ್ನಾರು ಕೇಳಿ ಊರ್ ಜನಗಳಿಂದ ದುಡ್ಡಾರು ಎತ್ತಿ ಇದನ್ನ ಅಭಿವೃದ್ಧಿ ಮಾಡ್ತೀವಿ ಅಷ್ಟೇ.
ಹಾಂ,
ಅವ್ರು ಮಾಡ್ಕೊಳ್ದೆ ಹೋದ್ರು.
ಹಾಂ, ಯಾರು ಇಲ್ಲ ಅಂದ್ರೆ ನಾವು ಊರ್ನ ಮಾಡ್ತೀವಿ.